Once more, once more, once more. ಕೇಳಿಲ್ಲ ಲೈವ್, ಲೈವ್ ನಾಗ ಕೇಳಿಲ್ಲ ಅದ.
ಹೇ, ಹೇಳ್ಬೇಕ.
ಲೈವ್ ನಾಗ ಕೇಳಿಲ್ಲ. ಒನ್ಸ್ ಮೋರ್.
ಯಾರ ಹೇಳ್ಬೇಕ್ರಿ ನೀವು.
ಹಾ, ಒನ್ಸ್ ಮೋರ್.
ಗುಲಾಬಿ ಗುಂಪು, ಮಲ್ಲಿಗೆ ತಂಪು, ನಮ್ ರಾಯರ್ ಕೆಂಪು.
ಓ ರಾಯ್.
ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ಬಾಳು ಬೆಳಗುಂದಿ ಹಾಗೂ ಡೈಮಂಡ್ ಕ್ವೀನ್ ಮಾಲಾಶ್ರೀ ಅವರ ಎಂಗೇಜ್ಮೆಂಟ್ ಈ ಒಂದು ವಿಡಿಯೋ ತುಂಬಾನೇ ವೈರಲ್ ಆಗ್ತಾ ಇದೆ. ಈ ಒಂದು ವಿಡಿಯೋದಲ್ಲಿ ಆ, ಬಾಳು ಬೆಳಗುಂದಿ ಅವರ ಹೆಸರನ್ನ ಆ, ಡೈಮಂಡ್ ಕ್ವೀನ್ ಮಾಲಾಶ್ರೀ ಅವರು ಒಡಪಣ್ಣ ಹಾಕಿ ಹೇಳಿರುವಂತದ್ದು. ಈ ಒಂದು ವಿಡಿಯೋ ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ಸಿಕ್ಕಾಪಟ್ಟೆ ಮೆಚ್ಚುಗೆಯನ್ನ ಪಡಿತಾ ಇದೆ. ಜಾನಪದ ಕಲಾವಿದರು ಹಾಗೂ ಬಾಳು ಬೆಳಗುಂದಿ ಹಾಗೂ ಮಾಲಾಶ್ರೀ ಅವರ ಅಭಿಮಾನಿಗಳು ಸೂಪರ್ ಜೋಡಿ ಎಂದು ಕಮೆಂಟ್ಗಳನ್ನ ಮಾಡ್ತಾ ಇದ್ದು, ನೂರು ವರ್ಷಗಳ ಕಾಲ ಸುಖಕರವಾಗಿ ಬಾಳಿ ಎಂದು ಕಮೆಂಟ್ಗಳನ್ನ ಮಾಡ್ತಿದ್ದಾರೆ. ಇವರಿಬ್ಬರ ಜೀವನ ಸುಖಕರವಾಗಿರಲಿ ಹಾಗೂ ಇವರ ಮೂಲಕ ಇನ್ನೂ ಅನೇಕ ಜಾನಪದ ಹಾಡುಗಳು ಬರಲಿ ಎಂದು ನಾವು ಕೂಡ ಆಶಿಸೋಣ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನ ತಪ್ಪದೆ ಕಮೆಂಟ್ ಮಾಡಿ. ಹಾಗೆ ಈ ಒಂದು ಜೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.